Hi hello friends, welcome to my channel. ನೀವೇಂದ್ರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಅಮೃತಧಾರೆ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಫೈನಲಿ ಗೌತಮ್ ಪ್ರೀತಿನ ಒಪ್ಕೊಂಡೇ ಬಿಟ್ಲ ಭೂಮಿಕಾ. ಗೌತಮಲ್ಲಿರೋ ಮಗು ತನ್ನದೇ ಅನ್ನೋ ಸತ್ಯ ಭೂಮಿಕಾಗೆ ಗೊತ್ತಾಗೋಯ್ತು. ಶಾಕುಂತಲ ಜಯದೇವ್ ಬೀದಿ ಬರೋಕೆ, ಅವ್ರನ್ನ ಅಂತ್ಯ ಮಾಡೋಕ್ಕೆ ಕಾಂತ ಫುಲ್ ರೆಡಿಯಾಗಿದ್ದಾನೆ. ಕಾಂತ ಅಸಲಿ ಆಟ ಶುರು. ಈಗಾದರೂ ಗೌತಮ್ಗೆ ನ್ಯಾಯ ಒದಗಿಸುತ್ತಾ ಜಯದೇವ್ ಮತ್ತು ಶಾಕುಂತಲ ಬೀದಿ ಬರೋ ಥರ ಮಾಡೇ ಬಿಡ್ತಾನೆ ಕಾಂತ. ಭೂಮಿಕಾ ಗೌತಮ್ ಈಗಾದರೂ ಒಂದಾಗ್ತಾರ ನೋಡೋಣ ಬನ್ನಿ. ಫೈನಲಿ ಮಲ್ಲಿ ಮತ್ತು ಕಾವೇರಿ ಇಬ್ಬರು ಸೇರಿಸ್ಬಿಟ್ಟು ಭೂಮಿಕಾನ ಹೇಗಾದರೂ ಮಾಡಿ ಗೌತಮ್ನ ಒಂದು ಮಾಡಬೇಕು ಅಂದ್ಬಿಟ್ಟು ಗೌತಮ್ ಇರೋ ವಟಾರಕ್ಕೆ ಕರ್ಕೊಂಬಂದ್ಬಿಡ್ತಾರೆ. ಇನ್ನು ಇಲ್ಲಿ ಗೌತಮ್ನ ನೋಡಿ ಭೂಮಿಕಾ ಶಾಕ್ ಆಗ್ತಾಳೆ. ಫೈನಲಿ ಗೌತಮ್ ಕೊಟ್ಟರೆ ಕಾಫಿನೂ ಕೂಡ ತಗೊಂಡು ಕುಡಿದೇ ಬಿಡ್ತಾಳೆ ಭೂಮಿಕಾ. ಇದರಿಂದ ಮಲ್ಲಿಗೂ ಖುಷಿ ಆಗುತ್ತೆ. 5 ವರ್ಷದಿಂದ ಅಕ್ಕೋರು ಕಾಫಿ ಕುಡಿಯೋದು ಬಿಟ್ಟಿದ್ರು, ಈಗ ಭಾವನವ್ರು ಕೊಟ್ಟರೆ ಕಾಫಿ ಕುಡ್ದಿದ್ದಾರೆ ಅಂದರೆ ಅವ್ರ ಪ್ರೀತಿ ಒಪ್ಕೊಂಡಾಯ್ತು ಅಂದ್ಬಿಟ್ಟು ಖುಷಿಯಲ್ಲಿ ತೇಲಾಡ್ತಾಳೆ ಮಲ್ಲಿ. ಇನ್ನು ಇಲ್ಲಿ ತುಂಬ ಖುಷಿ ಆಗ್ತಾ ಇರ್ತಾರೆ ಗೌತಮ್. ಅಂತೂ ಇಂತೂ ಭೂಮಿಕಾ ಅವರು ನಾನಿರೋ ಜಾಗಕ್ಕೆ ಬಂದಿದ್ದಾರೆ, ಅಪ್ಪ ನೆನೆಸ್ಕೊಂಡ್ರೆ ಎಷ್ಟು ಖುಷಿ ಆಗ್ತಿದೆ ಅಂದ್ಬಿಟ್ಟು ಅಪ್ಪನೆಲ್ಲ ನೋಡಿಬಿಟ್ಟು ಮಾತಾಡಿಸ್ತಾ ಇರ್ತಾನೆ. ಇನ್ನು ರೂಮಿಗೆ ಬಂದಿದ್ದೆ ಮಗು ಹತ್ರ ಈ ಖುಷಿನ ಹಂಚ್ಕೊಳ್ಬೇಕಂತ ಬರ್ತಾನೆ. ಆಗ ಆನಂದ್ ಕಾಲ್ ಮಾಡ್ತಾರೆ. ಅಯ್ಯೋ ನಾನೇ ನಿನಗೆ ಫೋನ್ ಮಾಡ್ಬೇಕಂತಂದೆ ಕಣೋ ಅಂದ್ಬಿಟ್ಟು ಗೌತಮ್ ಅಂತಿರ್ತಾನೆ. ಏನು ನನಗೆ ಫೋನ್ ಮಾಡಕ್ಕೆ ಅಂದ್ಕೊಂಡಿದ್ದೆ, ಯಾಕೋ ಗೆಳೆಯ, ನಾನು ಕೂಡ ಕಾಂತ ಮಾವನ ಬಿಡ್ಸ್ಕೊಂಬಂದೆ, ಅದ್ರ ಬಗ್ಗೆ ಹೇಳೋಣ ಅಂದ್ಕೊಂಡೆ, ನೀನು ಯಾಕೋ ಮಾಡ್ತಿದ್ದೆ ಅಂದ್ಬಿಟ್ಟು ಅಂತಾರೆ. ಅದಕ್ಕಿಂತ ಒಳ್ಳೆ ಖುಷಿ ವಿಚಾರ ಇದೆ, ನಾನು ಭೂಮಿಕವ್ರನ್ನ ನೋಡಿದೆ ಅಂದ್ಬಿಟ್ಟು ಅಂತಾರೆ. ಏನು ಭೂಮಿಕವ್ರನ್ನ ನೋಡಿದೆ ಅಂದ್ಬಿಟ್ಟು ಆನಂದ್ ಶಾಕಲ್ಲೇ ಕೇಳ್ತಿದ್ರೆ, ಹೌದು ನಮ್ಮ ಹೋಟೆಲ್ದಲ್ಲೇ ಅವ್ರು ನೋಡಿದೆ ಅಂದ್ಬಿಟ್ಟು ಅಂತಾರೆ. ನಿಮ್ಮ ಹೋಟೆಲ್ದಲ್ಲ, ಅವ್ರು ಯಾಕೋ ನಿಮ್ಮ ಹೋಟೆಲ್ಗೆ ಬಂದಿದ್ದಾರೆ? ಅಯ್ಯೋ ಅವರ ಮಾತಾಡಿಸ್ತಾ ನೋಡ್ದೆ ಅಂದ್ಬಿಟ್ಟು ಅಂತಾರೆ. ಇಲ್ಲ ಮಾತಾಡಿಸ್ಲಿಲ್ಲ, ಏನಾಯಿತು ಗೊತ್ತಾ, ಅವ್ರು ನಮ್ಮ ಒಟ್ಟಾರಕ್ಕೆ ಬಂದಿದ್ದಾರೆ, ನಮ್ಮ ಮನೆ ಪಕ್ಕನೇ ರೂಮ್ ಇರೋದು, ಅವ್ರು ಇನ್ನು ಇಲ್ಲೇ ಇರ್ತಾರೆ ಅಂದ್ಬಿಟ್ಟು ಗೌತಮ್ ಅಂತಾನೆ. ಚಾನ್ಸೇ ಇಲ್ಲ ಬಿಡು, ಕುಶಾಲನಗರದಲ್ಲಿ ನಿನ್ನ ನೋಡಿದೆ ಅಂದ್ಬಿಟ್ಟು ಅವ್ರನ್ನ ಊರನ್ನೇ ಬಿಟ್ಟು ಹೋಗಿದ್ದಾರೆ, ಇನ್ನು ಈ ಮನೆ ಬಿಟ್ಟು ಹೋಗೋದು ಏನು ಸಾಹಸ ಅಲ್ಲ ಬಿಡು, ಮತ್ತೆ ಅವ್ರನ್ನ ಬಿಟ್ಟು ನೀನು ಹೋಗ್ತೀಯ ಇಲ್ಲ ನಿನ್ನ ಬಿಟ್ಟು ಅವ್ರು ಹೋಗ್ತಾರೆ ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ ಆನಂದ್. ಇಲ್ಲ ಕಣೋ, ಓನರ್ ಬಗ್ಗೆ ನಿನಗೆ ಗೊತ್ತಿಲ್ವಾ, ಪಕ್ಕ 11 ತಿಂಗಳು ಅಡ್ವಾನ್ಸು ಬರ್ಸ್ಕೊಂಡೆ ಅವರು ಇಲ್ಲಿ ಮನೆಗೆ ಅಗ್ರಿಮೆಂಟ್ ಎಲ್ಲ ಬರ್ಸ್ಕೊಳ್ಳೋದು, ಇನ್ನು ಅವರಿಂದ ಹೊರಡ್ಬೇಕಂದ್ರೆ ಅಡ್ವಾನ್ಸ್ ಇಲ್ಲ ಏನೂ ಸಿಗೋಲ್ಲ, ಅದಕ್ಕೋಸ್ಕರ 11 ತಿಂಗಳಾಗಲಿ ಇಲ್ಲಿ ಇದ್ದೇ ಇರ್ತಾರೆ ಅಂದ್ಬಿಟ್ಟು ಗೌತಮ್ ಖುಷಿ ಪಡ್ತಾನೆ. ವಾವ್ ಗೆಳೆಯ, ಒಳ್ಳೇದಾಯಿತು ಬಿಡೋ, ಒಳ್ಳೆ ಚಾನ್ಸ್ ಅಂದ್ಬಿಟ್ಟು ಅಂತಾರೆ. ಹೌದು ಕಣೋ, ಈ ಸರ್ತಿ ನಾನು ಮಾತ್ರ ಭೂಮಿಕವ್ರನ್ನ ಬಿಟ್ಟು ಹೋಗೋದೇ ಇಲ್ಲ, ಅವ್ರು ಇಲ್ಲೇ ಇರ್ತಾರೆ. ಅಪ್ಪ ಈ ಮಗು ಹತ್ರ ಈಗ ತಾನೇ ಬೇಡ್ಕೊಂಡೆ ಕಣೋ, ಅದು ನಿಜವಾಗ್ಲೂ ಸತ್ಯ ಆಯಿತು, ನಿನಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂದ್ಬಿಟ್ಟು ಗೌತಮ್ ಫೋನ್ ಕಟ್ ಮಾಡಿಬಿಡ್ತಾನೆ. ಅಪ್ಪ ನನ್ನ ಗೆಳೆಯ ಖುಷಿಯಾಗಿದ್ದಾನಲ್ಲ ಅಷ್ಟೇ ಸಾಕು, ದೇವರೇ ಅಂತೂ ಇಂತೂ ಮೋಡಕ್ಕೆ ಹೌದು ಮಾಡೋ ವಾತಾವರಣ ಅಂತಂದ್ಬಿಟ್ಟಪ್ಪ, ನನ್ನ ಆಕಾಶದ ಕಾಮನ್ ಬಿಲ್ ಬೀಳ್ತಾ ಇದೆ ನನ್ನ ಗೆಳೆಯನ ಮನಸ್ಸಲ್ಲಿ ಅಂದ್ಬಿಟ್ಟು ಖುಷಿ ಪಡ್ತಾರೆ ಆನಂದ್ ಅವರು. ಇನ್ನು ಮಗು ಇರುತ್ತೆ, ಮಗುನ ಗಟ್ಟಿಗೆ ತಬ್ಕೊಂಡು ಫುಲ್ ಸುತ್ತರಿತಾ ಇರ್ತಾನೆ ಗೌತಮ್. ಅಯ್ಯೋ ಕಂದ, ಇವತ್ತು ನೀನು ನಿಜವಾಗ್ಲೂ ನಾನು ಹೇಳಿದ ಮಾತೆಲ್ಲ ಸತ್ಯ ಆಗಿಬಿಟ್ಟು ನೀನು ಆಕಾಶ ಕನ್ಯೆನೋ ನೀನು ಏನಂತನೋ ಗೊತ್ತಾಗ್ತಿಲ್ಲ, ಅದೃಷ್ಟ ದೇವತೆ ಕಂದ, ನೀನು ಎಲ್ಲರೂ ಒಟ್ಟೋರ್ದವರು ಹೊಗಳ್ತಾ ಇದ್ದರೆ ನಾನು ಏನೋ ಅಂದ್ಕೊಂಡಿದ್ದೆ, ಆದರೆ ನೀನು ನಿಜವಾಗ್ಲೂ ನಿನ್ನ ಬಾಯಿಯಲ್ಲಿ ಮಚ್ಚೆ ಇರಬೇಕು ಅಂತೂ ನಾನು ಹೇಳಿದ್ದು ಸಕ್ಸಸ್ ಆಗೋಯ್ತು, ನನಗೆ ಬೇಕಾದವರು ಇಲ್ಲಿಗೆ ಬಂದರು ಅಂದ್ಬಿಟ್ಟು ಗೌತಮ್ ಖುಷಿ ಪಡ್ತಾನೆ. ಆಗ ಮಗು Thank you ಅನ್ನುತ್ತೆ. ಗೌತಮ್ಗೆ ಇನ್ನೊಂದು ಶಾಕು. ಏನು ನಿನಗೆ ಮಾತು ಬರುತ್ತಾ ಅಂತಿದ್ರೆ, ಹೌದು ಬರುತ್ತೆ ಅಂದ್ಬಿಟ್ಟು ಮಗು ಮಾತಾಡುತ್ತೆ. ಆದರೆ ಯಾಕೆ ನೀನು ಮಾತಾಡಲಿಲ್ಲ, ಏನು ಸಮಸ್ಯೆ ನಿನಗೆ ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ. ಇಲ್ಲ, ನಾನು ಮಾತೆಲ್ಲ ಬರ್ತಾಯಿತ್ತು, ಅವರು ನನ್ನ ಕರ್ಕೊಂಬಂದಿದ್ರಲ್ವ ಮನೆಗೆ, ಅವ್ರು ನಮ್ಮ ಅಪ್ಪ ಅಮ್ಮನೇ ಅಲ್ಲ ಅಂತಂದ್ಬಿಟ್ಟು ಅಂತಾರೆ. ಏನು ಹಾಗಾದರೆ ನೀನು ಸ್ವಂತ ಅಪ್ಪ ಅಮ್ಮನೇ ಅಲ್ವಾ, ಸ್ವಂತ ಅಲ್ಲ ಅಂದ್ಮೇಲೆ ನೀನು ಹೇಗೆ ಬಂದೆ ಅವ್ರಿಗೆ ಅಂದ್ಬಿಟ್ಟು ಅಂತಾರೆ. ಏನೋ ಗೊತ್ತಿಲ್ಲ, ಅವರು ನನ್ನ ದತ್ತು ತೊಗೊಂಡಿದ್ರಂತೆ, ಮುಂಚೆಗೆ ಅವ್ರಿಗೆ ಮಕ್ಕಳಿರಲಿಲ್ಲ, ನಾನೇ ಅಂದ್ಬಿಟ್ಟು ತುಂಬ ಖುಷಿ ಪಡ್ತಾಯಿದ್ರು. ಆದರೆ ನಾನು ತುಂಬಾ ಮಾತಾಡ್ತಿದ್ದೆ, ಹಠ ಮಾಡ್ತಿದ್ದೆ ಅಂದ್ಬಿಟ್ಟು ನೀನು ನತಾದೃಷ್ಟೆ ಜಾಸ್ತಿ ಮಾತಾಡಬಾರ್ದು ಅಂದ್ಬಿಟ್ಟು ಹೊರಗಡೆ ಎಲ್ಲ ಒನ್ ಡೇ ಎಲ್ಲ ನಿಂದ್ರಿಸಿದ್ರು. ಅದಕ್ಕೆ ನಾನು ಮಾತಾಡೋದು ಯಾರಿಗೂ ಇಷ್ಟ ಆಗಲ್ಲ ಅಂತ ಬಾಯಿ ಮುಚ್ಕೊಂಡೇ ಇರ್ತಿದ್ದೆ. ಇನ್ನು ಹೊಸ ಪಾಪು ಹುಟ್ಟಿತು, ಆ ಪಾಪು ಹುಟ್ಟಿದ್ದು ಅದೃಷ್ಟ ಅಂದ್ಬಿಟ್ಟು ಅವ್ರು ಫಾರಿನ್ಗೆ ಹೋದರು. ನಾನು ಯಾಕೆ ಅಂದ್ಬಿಟ್ಟು ನನ್ನ ಇಲ್ಲೇ ಬಿಟ್ಟು ಹೋಗಿದ್ದಾರೆ ಅಂದ್ಬಿಟ್ಟು ಅಂತಾರೆ. ಏನು ಇಷ್ಟೆಲ್ಲ ಆಯಿತಾ, ಹಾಗಾದರೆ ಅವ್ರು ನಿಂಗೆ ಇಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾರಾ ನಿಮ್ಮ ಮುತ್ತೆ, ಮತ್ತೆ ಅವ್ರು ನಿನ್ನ ಹತ್ರ ಬಂದರೆ ನೀನು ಅವರಿಂದ ಹೋಗ್ತೀಯ ಅಂದ್ಬಿಟ್ಟು ಅಂತಾರೆ. ಗೌತಮ್, ಇಲ್ಲ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಅವ್ರ ಹತ್ರ ಹೋಗಲ್ಲ, ನಾನು ನಿಮ್ಮ ಹತ್ರನೇ ಇರ್ತೀನಿ, ನೀವು ನನ್ನ ಚೆನ್ನಾಗಿ ನೋಡ್ಕೊಳ್ತಿದ್ರ, ಅದಕ್ಕೆ ನಿಮ್ಮ ಜೊತೆ ಮಾತಾಡಬೇಕಂತ ನನಗನ್ನಿಸ್ತು, ನಿಮ್ಮನ್ನ ಅಪ್ಪ ಅಂತ ಕರಿಬೋದಲ್ವ ನಾನು ಅಂದ್ಬಿಟ್ಟು ಮಗು ಕೇಳುತ್ತೆ. ಅಯ್ಯೋ ಅದಕ್ಕೇನಂತೆ ಕರಿಕಂದ ಅಂದ್ಬಿಟ್ಟು ಗೌತಮ್ಗೆ ಮೊದಲೇ ಮಗು ಹುಟ್ಟಿದಾಗ ಕರ್ಣ ತಗೊಳ್ಳಿ ನೀವು ಮೊದಲೇ ಹೆಣ್ಣು ಮಗು ಅಂತ ಹೇಳಿದ್ದು ನೆನಪಾಗುತ್ತೆ, ನನಗೂ ಹೆಣ್ಣು ಪಾಪು ಇದ್ದರೆ ಈಗ ನನ್ನ ಅಪ್ಪ ಅಂತ ಇದೇ ಒಂದು ಧ್ವನಿಲಿ ಕರೀತಾ ಇತ್ತು ಅಂದ್ಬಿಟ್ಟು ಖುಷಿ ಪಡ್ತಾರೆ ಗೌತಮ್. ಇನ್ನು ಇಲ್ಲಿ ಲಕ್ಷ್ಮೀಕಾಂತ್ ಹೊರಗಡೆಯಿಂದ ಬಂದಿದ್ದ ತಕ್ಷಣ ಪಾರ್ಟಿ ಎಲ್ಲ ಅರೇಂಜ್ ಮಾಡ್ತಾರೆ. ಈ ಶಾಕುಂತಲ ಮತ್ತು ದಿಯಾ ಜೈ ಮನೆಯಲ್ಲೇ ಕೂತ್ಕೊಂಡು ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ. ತುಂಬ ಖುಷಿ ಆಗ್ತಿದೆ ನನಗಂತೂ. ಆಹಾ, ನಿಮ್ಮ ಕಥೆನೇ ರೇಂಜೇ ಬದಲಾಗೋಯ್ತಲ್ವಾ ಈಗ ಅಂದ್ಬಿಟ್ಟು ಅಂತ ಇದ್ದರೆ, ಅಯ್ಯೋ ಯಾಕೆ ಕೇಳ್ತೀವಿ ಮಾಮ್ಸ್, ಆಗ ನಾವು ಒಂದು ಕಾಲದಲ್ಲಿ ಕೆಲಸಗಾರಾಗಿದ್ವಿ, ಈಗ ಓನರ್ಸ್ ಆಗಿದ್ವಿ. ಏನೋ ಎಲ್ಲ ಪಾರ್ಥ ನೋಡ್ಕೊತಾನೆ, ಜಸ್ಟ್ ಸೈನ್ ಮಾಡಿದ್ರೆ ಸಾಕು, ನಾನಂತೂ ಡೈಲಿ ಯಾಕೆ ಕ್ಲಬ್ ಹೋಗಲಿ ಯಾವ ಪಾರ್ಟಿ ಮಾಡಲಿ ಅಂತಲೇ ಯೋಚನೆ ಮಾಡ್ತಾ ಇರ್ತೀನಿ ಅಂದ್ಬಿಟ್ಟು ಜೈ ಅಂತಾರೆ. ಹೌದು ಅಣ್ಣ, ಈಗ ನಮ್ಮ ರೇಂಜ್ ಚೇಂಜ್ ಆಗಿದೆ, ಏನು ಕೂಡ ನಾವು ಹೇಳ್ದಂಗೆ ನಡೆಯೋದೆ, ಏನಿದ್ರು ನಮ್ಗೆ ಕೇಳೋದೆ, ನಾಯಿ ಥರ ಬಿದ್ದಿರಬೇಕು ಮನೆಯಲ್ಲಿ ಅಷ್ಟೇ, ನಮಗೇನು ಬೇಕೋ ಅದೆಲ್ಲ ಪಡ್ಕೊಂಬಿಟ್ಟಿದ್ದೀವಿ ನಾವು ಅಂದ್ಬಿಟ್ಟು ಖುಷಿ ಪಡ್ತಾಳೆ ಶಾಕುಂತಲ. ಏನೋ ಹೇಳಾಳಿಮಯ್ಯ, ನಿಮ್ಮ ಮಾವ ಮೇಲೆ ಸ್ವಲ್ಪ ಆದರೂ ಪ್ರೀತಿ ಇದೆ ಅಂತ ನಿಮ್ಮ ಮಾಮ್ಸ್ನ ಹೋಗಿ ಬೇಲ್ ಕೊಟ್ಟು ಬಿಡಿಸ್ಕೊಂಬಂದಲ್ಲ ಅಷ್ಟೇ ಸಾಕು ಕೊಡು ಅಂದ್ಬಿಟ್ಟು ಇಲ್ಲಿ ಜೈ ಅಂತಾರೆ. ಏನು ನಾನಾ, ನೋ ಚಾನ್ಸ್, ನಾನಲ್ಲಪ್ಪ ಅಂತಂದ್ಬಿಟ್ಟು ಅಂತಿದ್ರೆ, ಏನು ನೀನಲ್ಲ ಅಂದ್ಬಿಟ್ಟು ಇಲ್ಲಿ ಲಕ್ಷ್ಮೀಕಾಂತ್ಗೆ ಗೊತ್ತಾಗುತ್ತೆ. ಆಗ ಶಾಕುಂತಲ ಕಣ್ಣಲ್ಲಿ ಸಿಗ್ನಲ್ ಮಾಡ್ತಾಳೆ. ಓಹೋ ಮಾಮ್, ಎಷ್ಟು ಸರ್ತಿ ಹೇಳಿದೆ ಇದನ್ನು ನೀನೇ ಮಾಡಿಸಿದ್ದು, ನನ್ನ ಮೇಲೆ ಹೇಳ್ಬೇಡ ಅಂದ್ಬಿಟ್ಟು, ಆದರೂ ನನ್ನ ಮೇಲೆ ಹೆಸರು ಹೇಳಿದ್ಯಾ ನೀನು, ನನಗಿದೆಲ್ಲ ಇಷ್ಟ ಆಗಲ್ಲ, ಹೆಸರೆಲ್ಲ ಮಾಡೋದು ಬೇಕಾಗಿಲ್ಲ, ಏನೋ ಮಾಂಸ ಅಲ್ವಾ ತುಂಬ ದಿನ ಅಲ್ಲಿ ಇರಬಾರ್ದಂತ ಬಿಡಿಸ್ಕೊಂಬಂದೆ ಅಷ್ಟೇ ಅಂದ್ಬಿಟ್ಟು ಶಾಕುಂತಲ ಜೈ ಅದನ್ನು ಮ್ಯಾನೇಜ್ ಮಾಡ್ತಾರೆ. ಇದು ಇಲ್ಲಿ ಗೊತ್ತಾಗುತ್ತೆ ಪಕ್ಕ ಲಕ್ಷ್ಮೀಕಾಂತ್ಗೆ, ಪಾಪ ನನ್ನ ಬಿಡಿಸಿದ್ದು ಗೌತಮಿ ಹಾಗಾದರೆ ಇವರು ಎಷ್ಟೆಲ್ಲ ನಾಟಕ ಮಾಡ್ತಿದ್ದಾರೆ, ಇನ್ಫ್ಯಾಕ್ಟ್ ನಾನು ಜೈಲಲ್ಲಿರೋದು ಮರ್ತ್ಬಿಟ್ಟಿದ್ದಾರೆ ಇವರು, ಅವ್ರ ಖುಷಿಯಲ್ಲಿ ಅವ್ರು ತೇಲಾಡ್ತಿದ್ದಾರೆ. ಆದರೆ ನಾನೇ ನನ್ನ ಸಿಸ್ಟರು ನಮ್ಮ ಅಳಿಮಯ್ಯ ಅಂದ್ಬಿಟ್ಟು ಇವ್ರಿಗೋಸ್ಕರ ಇಷ್ಟೆಲ್ಲ ಕೆಲಸ ಮಾಡಿದೆ, ಇವ್ರಿಗೆ ನೆನಪೇ ಇಲ್ಲ. ಆಹಾ, ಎಲ್ಲೋ ಗೊತ್ತಿದ್ದು ಗೊತ್ತಿರೋ ಥರ ಏನು ನಾಟಕ ಮಾಡ್ತಿದ್ದಾರೆ, ನನ್ನ ಬಿಡಿಸ್ಕೊಂಬಂದಿದ್ದು ಇವರೆಲ್ಲ, ಆದರೂ ಕೂಡ ಬಿಡಿಸ್ಕೊಂಬಂದಿದ್ದು ನಾವೇ ಅಂತ ಬಿಲ್ಡಪ್ ತಗೊಳ್ತಾರೆ ಅಂದ್ಬಿಟ್ಟು ಲಕ್ಷ್ಮೀಕಾಂತ್ ಅಂದ್ಕೊಳ್ತಾನೆ.
ಇನ್ನು ನಿಮ್ಮ ಹೆಸರಲ್ಲಿ ಆಸ್ತಿ ಎಲ್ಲ ಬರಿತೀನಿ, ಅಲ್ಲಿ ಇದ್ಬಿಡು ಅಂದ್ಬಿಟ್ಟು ಜೈ ಅಂತಿದ್ರೆ, ಏನೋ ಆಸ್ತಿನ ನನಗೆ ಕಪ್ಪ ಆಸ್ತಿ, ನಾನು ಇಲ್ಲೇ ಇದ್ಬಿಡ್ತೀನಿ, ಇಲ್ಲೇ ಚೆನ್ನಾಗಿದೆ, ಇಲ್ಲೇ ಖುಷಿಯಾಗಿರ್ತೀನಿ ಅಂದ್ಬಿಟ್ಟು ಅಲ್ಲೇ ಒಂದು ಜಾಂಡ ಊರ್ತಾನೆ ಲಕ್ಷ್ಮೀಕಾಂತ್. ಸರಿ ಬಿಡೋಣ, ನಿನಗೆ ಇಷ್ಟ ಅಂದರೆ ಏನು ಮಾಡೋಕ್ಕಾಗುತ್ತೆ, ನೀನು ನಮ್ಮ ಜೊತೆ ಇರೋದು ನಮಗೂ ಕೂಡ ಖುಷಿನೇ, ಆನೆ ಬಲ ಬಂದಂಗಾಗುತ್ತೆ ಅಂದ್ಬಿಟ್ಟು ಶಾಕುಂತಲ ಅಂತಾಳೆ. ಇನ್ನೇ ಇಲ್ಲಿ ಗೌತಮ್ ತುಂಬ ಖುಷಿ ಆಗ್ತಾ ಇರುತ್ತೆ. ಅಂತೂ ಇಂತೂ ಇಲ್ಲಿ ಮಗುನ ಚೆಕ್ ಮಾಡ್ತಾಯಿದ್ರೆ ಮಗು ಆಲ್ಮೋಸ್ಟ್ ಕಣ್ಣು ಸೈಟ್ ಇರುತ್ತೆ, ದೂರಿಂದ ಅಕ್ಷರ ಕಾಣ್ತಾನೆ ಇದ್ದಿಲ್ಲ, ಹತ್ರದಿಂದ ಕಾಣಿಸ್ತಾ ಇರುತ್ತೆ. ಗೌತಮ್ಗೆ ಈ ಐಡೆಂಟಿ ಗೊತ್ತಾಗುತ್ತೆ. ಸರಿ ಬಾ ಕಂದ, ನಿನಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಹಾಸ್ಪಿಟ್ಲೆಲ್ಲ ಹೋಗಿ ಮಗುಗೆ ಸ್ಪೆಕ್ಟೆಲ್ಲ ತಂದು ಇಡಿಸ್ತಾನೆ. ಇದರಿಂದ ಮಗು ತುಂಬ ಖುಷಿಯಾಗುತ್ತೆ. ಅಪ್ಪ ನನಗೆ ಎಲ್ಲನೂ ಕಾಣಿಸ್ತಾ ಇದ್ದಾಗ ದೂರಿಂದ ಕೂಡ ಎಲ್ಲ ವಸ್ತು ಕಾಣಿಸ್ತಾ ಇದೆ ಅಂದ್ಬಿಟ್ಟು ಅಂತಾರೆ. ಹೌದಾ ಕಂದ, ಗುಡ್ ಗರ್ಲ್ ಅಂದ್ಬಿಟ್ಟು ಇಲ್ಲಿ ಅಂತ ಇರ್ತಾರೆ ಗೌತಮ್. ಇನ್ನು ಇಲ್ಲಿ ಲಕ್ಷ್ಮೀಕಾಂತ ಫುಲ್ ಟೈಟ್ ಆಗಿಬಿಟ್ಟು ರಾತ್ರಿ, ಇಲ್ಲ ನಾನು ನನ್ನ ಸಿಸ್ಟರ್ಗೋಸ್ಕರ ಎಷ್ಟೆಲ್ಲ ಕಷ್ಟ ಬಿದ್ದೆ, ಎಷ್ಟೆಲ್ಲ ಮೋಸ ಮಾಡಿದ್ದೀನಿ, ಆದರೆ ಇವರು ನನ್ನ ಈ ರೀತಿ ಯೂಸ್ ಮಾಡ್ಕೊತಾರಂತ ಅರ್ಥನೇ ಮಾಡ್ಕೊಂಡಿದ್ದಿಲ್ಲ. ಗೌತಮ್ ನನಗೇನು ಮಾಡಿದ, ಊಟ ತಿಂಡಿ ನಿದ್ದೆ ಮನೆ ಮಠ ಎಲ್ಲನೂ ಕೊಟ್ಟಿದ್ದಾನೆ, ಆದರೂ ಅವನಿಗೆ ದೋಷ ಮಾಡಿದೆ, ದ್ವೇಷ ಮಾಡಿಬಿಟ್ಟು ಇವ್ರಿಗೆಲ್ಲ ಸಪೋರ್ಟ್ ಮಾಡ್ಕೊಂಬಂದೆ. ಈ ಲಕ್ಷ್ಮೀಕಾಂತ್ಗೆ ಇಷ್ಟೆಲ್ಲ ತಲೆ ಇದೆ, ಆದರೆ ಇಂತೆಲ್ಲ ಕೆಟ್ಟೋದಕ್ಕೆ ಯೂಸ್ ಮಾಡಿಕೊಂಡೆ, ಒಳ್ಳೇದಕ್ಕೆ ಯೂಸ್ ಮಾಡ್ಕೊಂಡ್ರೆ ಎಷ್ಟು ಉಪಯೋಗ ಆಗ್ತಿತ್ತು. ಆನಂದ ಹಿಡಿದು ಸರಿ, ಈಗಾದರೂ ಬದಲಾಗಬೇಕು, ಇವ್ರನ್ನ ಬೀದಿಗೆ ತರ್ತೀನಿ, ಇವ್ರು ಮಾಡಿರೋ ಕೆಲಸಕ್ಕೆ ತಕ್ಕ ಪಾಠ ಕಲಿಸ್ತೀನಿ, ಈಗ ನನ್ನ ದ್ವೇಷ ಶುರು, ಇವ್ರ ಮಾತ್ರ ಸುಮ್ಮನೆ ಬಿಡೋದೇ ಇಲ್ಲ, ಇವ್ರಿಗೆ ಬೀದಿಗೆ ತರ್ತೀನಿ, ಗೌತಮ್ಗೆ ನ್ಯಾಯ ಒದಗಿಸ್ತೀನಿ ಅಂದ್ಬಿಟ್ಟು ಇದು ಲಕ್ಷ್ಮೀಕಾಂತ್ ಅಂದರೆ ಅಂದ್ಬಿಟ್ಟು ಲಕ್ಷ್ಮೀಕಾಂತ್ ಚಾಲೆಂಜ್ ಮಾಡ್ತಾನೆ. ಇನ್ನು ಇಲ್ಲಿ ಗೌತಮ್ ಹೊರಗಡೆ ಬರ್ತಾ ಇದ್ದರೆ ಭೂಮಿಕಾ ಕೂಡ ಬರ್ತಾರೆ. ಇಬ್ಬರು ಮುಖಾಮುಖಿ ಆಗುತ್ತೆ. ಛೇ, ಎಲ್ಲಿಗೆ ಹೋದ್ರು ಕೂಡ ಇವರೇ ಬರ್ತಿದ್ರಲ್ಲ ಅಂದ್ಬಿಟ್ಟು ಭೂಮಿಕಾ ಅಂದ್ಕೊಳ್ತಾಳೆ. ರೀ ಏನ್ರಿ ನೀವು ಯಾಕೆ ನನ್ನ ಹತ್ರನೇ ಫಾಲೋ ಮಾಡ್ಕೊ ಬರ್ತಾ ಇದ್ದೀರಾ? ಅಲ್ಲ, ಇಡೀ ಒಂದು ಒಟರನ್ನೇ ಕೊಳ್ಳೋ ಶಕ್ತಿ ಇದೆ, ಆದರೂ ಯಾಕ್ರಿ ನೀವು ಈ ಒಟಾರದಲ್ಲಿ ವಾಸ ಮಾಡ್ತಾ ಇದ್ದೀರ ಅಂದ್ಬಿಟ್ಟು ಭೂಮಿಕಾ ಕೇಳ್ತಾರೆ. ಆಗ ಗೌತಮ್, ಯಾಕೆ ಯಾಕೆ ಏನು ಹೇಳಬೇಕು ನಾನು, ನೀನು ಕೂಡ ನಾನು ಅವತ್ತು ಕುಶಾಲನಗರದಲ್ಲಿ ಎಷ್ಟೆಲ್ಲ ಪ್ರಶ್ನೆ ಕೇಳಿದೆ, ಒಂದಾದರೂ ಉತ್ತರ ಕೊಟ್ಟರೆ ನೀವು? ಕೊಟ್ಟಿಲ್ಲ ತಾನೆ, ಈಗ ಕೂಡ ನಾನು ನಿಮ್ಮ ಹತ್ರ ಏನು ಮಾತಾಡಲ್ಲ ಅಂತಂದ್ಬಿಟ್ಟು ಗೌತಮ್ ಅಲ್ಲಿಂದ ಬೇಜಾರಾಗಿ ಹೋಗ್ಬಿಡ್ತಾನೆ. ಛೇ, ಎಷ್ಟು ಇರ್ಬೇಡ ಇವ್ರಿಗೆ, ನಾನಾಗೆ ಮೇಲೆ ಬಿದ್ದು ಮಾತಾಡ್ಸಿದ್ರು ಮಾತಾಡ್ತಿಲ್ಲ ಇವ್ರು ಅಂದ್ಬಿಟ್ಟು ಇಲ್ಲಿ ಭೂಮಿಕಾಗೆ ಅನ್ನಿಸ್ತಾ ಇರುತ್ತೆ. ಇನ್ನು ಇಲ್ಲಿ ನೆಕ್ಸ್ಟು ಗೌತಮ್ ಭೂಮಿಕನ ಒಂದು ಮಾಡ್ಬೇಕಂದ್ಬಿಟ್ಟು ರಾತ್ರಿ ಬೇಕು ಅಂತಾರೆ. ಇಲ್ಲಿ ಕಾವೇರಿ ಮತ್ತು ಮಲ್ಲಿ ಇಬ್ಬರು ಸೇರಿ ಕರೆಂಟ್ನ ತೆಗಿತಾರೆ. ಇದರಿಂದ ಕರೆಂಟ್ ಫೀಸ್ ತೆಗೆದ್ಬಿಡ್ತಾಳೆ ಕಾವೇರಿ, ಕರೆಂಟೆಲ್ಲ ಹೋಗುತ್ತೆ. ಅಯ್ಯೋ ಕರೆಂಟ್ ಇಲ್ಲ ಅಂತಿದ್ರೆ ಅಕ್ಕೋರೆ ಏನು ಮಾಡೋದು ಅಕ್ಕೋರೆ ಅಂತಿದ್ರೆ, ಸರಿ ನಾನು ಕ್ಯಾಂಡಲ್ ಹುಡುಕ್ತೀನಿ ಅಂದ್ಬಿಟ್ಟು ಅಂತಿರ್ತಾರೆ. ಕಾವೇರಿ ಫುಲ್ ಹೊರಗಡೆ ನಿಂತ್ಕೊಂಡು ಮಜಾ ತಗೋತಾ ಇರ್ತಾರೆ. ಗೌತಮ್ ಕ್ಯಾಂಡಲ್ ಪಾಪ ಇಲ್ಲ, ಅವ್ರಿಗೆ ಕ್ಯಾಂಡಲ್ ಆದರೂ ಕೊಡೋಣ ಅಂದ್ಬಿಟ್ಟು ಕ್ಯಾಂಡಲ್ ಹಚ್ಕೊಂಡು ಇಲ್ಲಿ ಭೂಮಿಕಾ ರೂಮ್ಗೆ ಬರ್ತಾಯಿದ್ರೆ ಭೂಮಿಕಾ ಗಟ್ಟಿಯಾಗಿ ಕಿರಿಸ್ತಾಳೆ. ಆಗ ಗೌತಮ್ ಹೋಗಿ ನಿಂತ್ಕೊಳ್ಬೇಕಾದ್ರೆ ಗೌತಮ್ನ ಗಟ್ಟಿಯಾಗಿ ಹಿಡ್ಕೊಂಡ್ಬಿಡ್ತಾಳೆ ಭೂಮಿಕಾ. ಇದು ನೋಡಿ ತುಂಬ ಖುಷಿ ಆಗುತ್ತೆ ಮಲ್ಲಿಗೆ. ಅಪ್ಪು ಕಣ್ಣು ಮುಚ್ಚುತ್ತಾಳೆ. ಸಾರಿ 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 ಅಂದ್ಬಿಟ್ಟು ಗಟ್ಟಿಯಾಗಿ ತಬ್ಕೊಂಡು ಗೌತಮ್ನ ಆಮೇಲೆ ಸಾರಿ ಕೇಳ್ತಾಳೆ. ಪರವಾಗಿಲ್ಲ ಅಂದ್ಬಿಟ್ಟು ಕ್ಯಾಂಡಲ್ ಕೊಟ್ಟು ಗೌತಮ್ ತುಂಬ ಖುಷಿಯಿಂದ ಅಲ್ಲಿಂದ ಹೊರಡ್ತಾನೆ. ಇನ್ನು ನೆಕ್ಸ್ಟ್ ಡೇ ಸ್ಕೂಲಿಗೆ ಬಂದಿರ್ತಾರೆ ಗೌತಮ್. ಆಗ ಅಲ್ಲಿ ನೋಡಿಬಿಟ್ಟು ಶಾಕ್ ಆಗುತ್ತೆ ಭೂಮಿಕಾ ಅವ್ರಿಗೆ. ನೀವ್ಯಾಕೆ ಬಂದಿದ್ದೀರಾ ಅಂತ ಕೇಳ್ತಿದ್ರೆ, ನಾವು ನಿನ್ನ ಫಾಲೋ ಮಾಡ್ಕೊಂಬಂದಿಲ್ಲ, ನಮಗೆ ಬೇರೆ ಕೆಲಸ ಇದೆ ಅಂತಂದ್ಬಿಟ್ಟು ಅಲ್ಲಿಂದ ಗೌತಮ್ ಹೋಗ್ತಾರೆ. ಏನು ಗೌತಮ್ ಹೋಗಿ ಮತ್ತೆ ಪ್ರಿನ್ಸಿಪಲ್ ರೂಮಿಗೆ ಬರ್ತಾರೆ. ಅಲ್ಲಿ ಪ್ರಿನ್ಸಿಪಲ್ ಬೇರೆ ಯಾರೂ ಅಲ್ಲ, ಭೂಮಿಕನೇ ಆಗಿರ್ತಾರೆ. ಅದು ಓನರ್ ಇಲ್ಲಿ ಕಳಿಸಿದ್ರು ಅಂದ್ಬಿಟ್ಟು ಅಂತಾರೆ. ಆಗ ನೀವ್ಯಾಕೆ ಇಲ್ಲಿ ಬಂದಿದ್ದು ಅಂತಿದ್ರೆ, ನಾನೇನು ಸುಮ್ಮನೆ ಬಂದಿಲ್ಲ, ಅಡ್ಮಿಷನ್ಗೆ ಬಂದಿದ್ವಿ ಕಂದ ಬಾ ಕಂದ ಅಂದ್ಬಿಟ್ಟು ಅಂತಾರೆ.
ನ್ಯೂ ಅಡ್ಮಿಷನ್, ಈ ಮಗುದು ಅಡ್ಮಿಷನ್ ಮಾಡಿಸ್ಬೇಕಾಗಿತ್ತು ಅಂದ್ಬಿಟ್ಟು ಅಂತಾರೆ. ಓ ಹೌದಾ ಕಂದ, ನಿನ್ನ ಹೆಸರೇನು ಅಂತ ಕೇಳ್ತಾರೆ. ಜಿ ಮಿಂಚು ಅಂದ್ಬಿಟ್ಟು ಅಂತಾರೆ. ಓ ಜಿ ಅಂದರೆ ಗೌತಮ್ ಅಂತ ಅಂದ್ಬಿಟ್ಟು ಮಗು ಅನ್ನುತ್ತೆ. ಏನು ಗೌತಮ ಅಂದ್ಬಿಟ್ಟು ಭೂಮಿಕಾ ಶಾಕ್ ಆಗುತ್ತೆ. ಅಲ್ಲ, ಗೌತಮ್ಗೆ ಈ ಮಗುಗೆ ಏನು ಸಂಬಂಧ? ಗೌತಮ್ ಯಾಕೆ ಈ ಮಗುನ ಸಾಕ್ತಾ ಇದ್ದಾರೆ? ಏನಿರ್ಬೋದು ಅಂದ್ಬಿಟ್ಟು ಭೂಮಿಕಾಗೆ ಅನಿಸ್ತಾ ಇರುತ್ತೆ. ಇನ್ನು ತುಂಬ ಖುಷಿ ಆಗುತ್ತೆ ಗೌತಮ್ಗೆ ಅಂತಿಂತೂ ಮಗುನ ಅಡ್ಮಿಷನ್ ಮಾಡಿಸಿದ್ದು. ಅಪ್ಪು ಮತ್ತು ಇಲ್ಲಿ ಈ ಪಾಪು ಇಬ್ಬರು ಕೂಡ ಬೆಸ್ಟ್ ಫ್ರೆಂಡ್ ಆಗೋ ಸಾಧ್ಯತೆ ಕೂಡ ಇರುತ್ತೆ. ಆದಷ್ಟು ಬೇಗ ಭೂಮಿಕಾಗೆ ಈ ಮಗು ಯಾರು ಅನ್ನೋ ಸತ್ಯ ಗೊತ್ತಾಗುತ್ತಾ? ಇನ್ನು ಆದಷ್ಟು ಬೇಗ ಗೌತಮ್ ಭೂಮಿಕಾನೇ ಆ ಮಗು ತಂದೆ ತಾಯಿ ಅನ್ನೋದು ರಿವೀಲ್ ಆಗಬೇಕಾಗಿದೆ. ಇಲ್ಲಿ ಕಾಂತ ಶಾಕುಂತ ಮತ್ತು ಜಯದೇವ್ಗೆ ತಕ್ಕ ಪಾಠ ಕಲಿಸ್ತಾರೆ. ಭೂಮಿಕಾಗೆ ತಂದೆ ಮಗು ಅನ್ನೋ ಸತ್ಯ ಗೊತ್ತಾಗುತ್ತಾ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.